ನಮಸ್ಕಾರ ರೀ ಎಲ್ರಿಗೂ ಕೂಡ. ಇವತ್ತು ಉತ್ತರ ಕರ್ನಾಟಕದ ಜುಣಕ ರೆಸಿಪಿ ತೋರಿಸ್ತೀನಿ. ನೀವು ಕೂಡ ಒಂದ್ಸರ್ತಿ ಮಾಡ್ಕೊಂಡು ಉಂಡು ನೋಡ್ರಿ, ಎಷ್ಟು ಸ್ಪೆಷಲಿ ಟೇಸ್ಟಿಯಾಗಿರುವಂಥ ರೆಸಿಪಿ ಅಂತ ನೋಡ್ಕೊಂಡು ಬಿಡ್ರಿ. ಇವತ್ತಿನ ರೆಸಿಪಿ ಇಷ್ಟ ಆದರೆ ಇವತ್ತಿನ ರೆಸಿಪಿ ಖಂಡಿತವಾಗಿ ಲೈಕ್ ಮಾಡದೆ ಹೋಗಬೇಡ್ರಿ. ಬರೀ ಮತ್ತು ಜುಣಕ ಯಾವ ರೀತಿ ರೆಡಿ ಮಾಡ್ತೀನಂತ ತೋರಿಸ್ಕೊಡ್ಲತ್ತೀನಿ. ಹಂಗಂದ್ರೆ ಇವತ್ತು ಫಸ್ಟಿಗೆ ಜುಣಕ ಮಾಡೋದಕ್ಕಾಗಿ ಫಸ್ಟಿಗೆ ಸ್ಟೋವ್ ಮೇಲೆ ಒಂದು ಕಡೆ ಇಟ್ಕೊಂಡಿರೋಂಥದ್ದು. ಕಡೆಗೆ ಇವಾಗ ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಂಡ್ಬಿಡ್ರಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಎಣ್ಣೆ ಚೆನ್ನಾಗಿ ಕಾದ ತಕ್ಷಣ ನಾನು ಅದಕ್ಕೆ ಮತ್ತೇನು ಹಾಕ್ತೀನಂತ ನೋಡ್ಬೋದು. ತುಂಬಾ ಸರಳವಾಗಿ ಸಿಂಪಲ್ಲಾಗಿ ಜುಣಕ ಮಾಡ್ಕೊಳ್ಳುವಂಥ ರೆಸಿಪಿ ಇದು. ಉತ್ತರ ಕರ್ನಾಟಕದ ರೆಸಿಪಿ ಜೋಳದ ರೊಟ್ಟಿ ಜುಣಕ ತುಂಬಾ ಸೂಪರ್ ಕಾಂಬಿನೇಷನ್. ಹಾಗಾಗಿ ನೀವು ಕೂಡ ಒಂದು ಸರ್ತಿ ಆದರೂ ಟ್ರೈ ಮಾಡಲೇಬೇಕು. ಎಣ್ಣೆ ಕಾದ ತಕ್ಷಣ ನಾನು ಅದಕ್ಕೆ ಫಸ್ಟಿಗೆ ಏನು ಹಾಕ್ತೀನಂದ್ರೆ ಜೀರಿಗೆ ಸಾಸಿವೆ. ಜೀರಿಗೆ ಸಾಸಿವೆ ಚಟಪಟ ಅಂದ ತಕ್ಷಣ ಅದಕ್ಕೆ ಈರುಳ್ಳಿ ಸಣ್ಣ ಸಣ್ಣವಾಗಿ ಹೆಚ್ಕೊಂಡು ತೊಗೊಂಡಿರೋಂಥದ್ದು ಒಂದು ಈರುಳ್ಳಿ ತೊಗೊಂಡಿನಿ ನೋಡ್ರಿ. ಆಮೇಲೆ ಈರುಳ್ಳಿ ಹಾಕಿದ ತಕ್ಷಣ ನಾನು ಅದಕ್ಕೆ ಏನು ಹಾಕ್ತೀನಪ್ಪ ಅಂದರೆ ಈರುಳ್ಳಿ ಸ್ವಲ್ಪ ಎಣ್ಣೆ ಬಿಸಿ ಆಗಿರುವಂಥದ್ದು ಕಾಣಿಸ್ತಾ ಇರ್ಬೋದು. ಇವಾಗ ಈರುಳ್ಳಿ ಹಾಕಿದಾದಮೇಲೆ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬಾಯಿ ತುಂಬ ಇರಬೇಕು, ಆವಾಗಲೇ ಟೇಸ್ಟ್ ಸಖತ್ ರುಚಿಯಾಗಿ ಬರ್ತದೆ. ಹಾಗಾಗಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸಖತ್ತಾಗಿ ಹಾಕ್ಕೊಳ್ಳಿ. ಅದು ಕೂಡ ಜಜ್ಜಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಹಸಿ ಮೆಣಸಿನ್ಕಾಯಿ, ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಸಿ ಮೆಣಸಿನ್ಕಾಯಿ ಹಾಕಬೇಕಾಗುತ್ತೆ. ಬೇಕಾದರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ಎರಡಲ್ಲಿ ಒಂದು ಆಪ್ಷನ್ ಮಾಡ್ಕೊಳ್ಳಿ. ಯಾಕಂದರೆ ಮಕ್ಕಳು ತಿಂತಾರಂದರೆ ಹಸಿ ಮೆಣಸಿನ್ಕಾಯಿನೇ ಹಾಕ್ಕೊಳ್ಳಿ, ಇಲ್ಲಾಂದರೆ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಕೂಡ ಹಾಕ್ಬೋದು. ಇವಾಗ ಹಸಿ ಮೆಣಸಿನ್ಕಾಯಿ ಹಾಕಿದ್ದೀನಿ, ಎಲ್ಲನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಆಮೇಲೆ ಅದಕ್ಕೆ ಅರಿಶಿಣದ ಪುಡಿ, ಒಂದು ಚಿಟಿಕೆಯಷ್ಟು ಅರಿಶಿಣದ ಪುಡಿ ಹಾಕಿ ಇವಾಗ ಸಖತ್ ಟೇಸ್ಟಿಯಾಗಿ ಜುಣಕ ದಿಢೀರವಾಗಿ ಮಾಡ್ಕೊಳ್ಳುವಂಥದ್ದು ರೆಸಿಪಿ ನೋಡಿ. ಜೋಳದ ರೊಟ್ಟಿ ಚಪಾತಿ ಸೂಪರಾಗಿ ಟೇಸ್ಟ್ ಕೊಡ್ತದೆ. ಅದ್ರ ಜೊತೆಗೆ ಅನ್ನ ಇದ್ರೂ ಕೂಡ ಸೂಪರಾಗಿ ಹತ್ತದ ರೀ. ಹಾಗಾಗಿ ನೀವು ಕೂಡ ಒಂದು ಸರ್ತಿ ಆದರೂ ಟ್ರೈ ಮಾಡಲೇಬೇಕು. ಇವಾಗ ನೋಡಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾನೇ ಇದ್ದೀನಿ. ಎಣ್ಣೆಯಲ್ಲಿ ಎಷ್ಟು ತನಕ ಫ್ರೈ ಮಾಡಬೇಕಂದ್ರೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಅದಕ್ಕೆ ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಬಿಡ್ತೀನಿ. ನೋಡಿ ಕೊತ್ತಂಬರಿ ಸೊಪ್ಪು ಹಾಕಿದಾಯಿತು. ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲನೂ ಕೂಡ ಸ್ವಲ್ಪ ಚೆನ್ನಾಗಿ ಕೆಂಪಗಾಗಿರುವಂಥದ್ದು ಕಾಣಿಸ್ತಾ ಇರ್ಬೋದು. ಇವಾಗ ನಾವು ಇದಕ್ಕೆ ಮತ್ತೇನು ಹಾಕಬೇಕಪ್ಪ ಅಂತ ತೋರಿಸ್ತೀನಿ. ನಾವು ಇದಕ್ಕೆ ನೀರು ಹಾಕಬೇಕಾಗುತ್ತೆ. ಈಗ ನಾವು ಎಷ್ಟು ಜುಣಕ ಮಾಡಬೇಕಂತ ಅಂದ್ಕೊಳ್ತೀರಿ ಅಷ್ಟು ಪ್ರಮಾಣದಲ್ಲಿ ನೀರು ಹಾಕ್ಕೊಳ್ಳಿ. ಯಾಕಂದರೆ ನೀವು ಕಡಿಮೆ ಮಾಡೋರಿದ್ರೆ ಸ್ವಲ್ಪ ಒಂದು ಲೋಟ ಒಂದೂವರೆ ಲೋಟದಷ್ಟು ನೀರು ಹಾಕ್ಕೊಳ್ಳಿ. ಜಾಸ್ತಿ ಕ್ವಾಂಟಿಟಿ ಮಾಡೋದಿದ್ರೆ ಎರಡು ಲೋಟದಷ್ಟು ನೀರು ಹಾಕ್ಬೋದು. ನಾನಿದು ಪೂರ್ತಿಯಾಗಿ ಸ್ವಲ್ಪ ಕೆಂಪಗಾದ ತಕ್ಷಣ ಅದಕ್ಕೆ ನಾನು ನೀರು ಹಾಕ್ಕೊಂಡು ತೊಗೊಳ್ತಾ ಇದ್ದೀನಿ ನೋಡಿ. ನಾನು ಚರ್ಗಿಯಿಂದ ನೀರು ಹಾಕ್ತಾ ಇದ್ದೀನಿ. ಎರಡು ಚರ್ಗಿಯಷ್ಟು ನೀರು ಹಾಕಿದ್ದೀನಿ. ಯಾಕಂದರೆ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ನಿಮಗೆ ಕಡಿಮೆ ಕ್ವಾಂಟಿಟಿಲಿ ಕಡಿಮೆ ನೀರು ಹಾಕಬೇಕಾಗತ್ತೆ. ಹಾಗಾಗಿ ನೋಡಿಕೊಂಡು ನೀವು ನೀರು ಅದರಲ್ಲಿ ಹಾಕ್ಕೊಂಡು ತೊಗೋಬೇಕು. ಇವಾಗ ನೋಡಿ ನಾನು ಎರಡು ಚರ್ಗಿಯಷ್ಟು ನೀರು ಹಾಕಿದ್ದೀನಿ. ನಿಮಗೆ ಚರ್ಗಿಯಷ್ಟು ಅಂದಾಜು ಗೊತ್ತಿಲ್ಲದೆ ಇದ್ದರೂ ನಾಲ್ಕು ಗ್ಲಾಸಷ್ಟು ನೀರು ಹಾಕೋಬೇಕಾಗತ್ತೆ.
ಇವಾಗ ರುಚಿಗೆ ಬೇಕಾದಷ್ಟು ಉಪ್ಪು ಇದಿಷ್ಟು ಹಾಕಿ ಚೆನ್ನಾಗಿ ಕುದಿ ಬರಬೇಕು. ಚೆನ್ನಾಗಿ ಕುದಿಯುವಾಗ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಕುದಿಯೋವರೆಗೂ ಕೂಡ ನಾನು ಮತ್ತೇನು ಮಾಡಬೇಕಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡಿರಿ, ಈ ಕಡೆ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇವಾಗ ಕಡಲೆ ಹಿಟ್ಟು ನಾವು ಗಂಟು ಗಂಟು ಥರ ಆಗಬಾರ್ದು, ನಮಗೆ ಹಿಟ್ಟು ಕೂಡ ಚೆನ್ನಾಗಿ ಕಲಿಸ್ಕೊಳ್ಬೇಕಂದ್ರೆ ಈ ಥರ ನೀವು ಒಂದು ಬೌಲಲ್ಲಿ ಕಡಲೆ ಹಿಟ್ಟು ಹಾಕ್ಕೊಂಡ್ಬಿಡಿ. ನನಗಿವಾಗ ಮೂರು ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ನಾನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೀನಲ್ವ, ಹಾಗಾಗಿ ನೀವು ಒಂದೂವರೆ ಬಟ್ಲಷ್ಟು ಕಡಲೆ ಹಿಟ್ಟು ತೊಗೊಂಡ್ರೆ ಸ್ವಲ್ಪ ಕಡಿಮೆ ಕ್ವಾಂಟಿಟಿಲಿ ಮಾಡ್ಕೋಬೋದು. ಇವಾಗ ಕಡಲೆ ಹಿಟ್ಟಿನಲ್ಲಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು. ಸ್ವಲ್ಪ ಕೂಡ ಗಂಟು ಗಂಟು ಥರ ಇರಬಾರ್ದು, ಹಾಗಾಗಿ ನೀರಲ್ಲಿ ಚೆನ್ನಾಗಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ತಗೊಳ್ಳಿ. ಮಿಕ್ಸ್ ಮಾಡ್ಕೊಂಡಾಯಿತು, ಸೈಡಿಗೆ ಎತ್ತಿಡ್ತೀನಿ. ಆಮೇಲೆ ಈ ಕಡೆ ಕುದಿ ಬರ್ತಾ ಇರೋದು ಕಾಣಿಸ್ತಾ ಇರ್ಬೋದು. ಇವಾಗ ಇದಕ್ಕೆ ಎರಡು ಲಿಂಬೆಹಣ್ಣಿನ ರಸ ಹಿಂಡ್ಕೊಳ್ಬೇಕು. ಎಷ್ಟು ಹುಳಿ ನಿಮಗೆ ಬೇಕಾದರೆ ಒಂದು ಲಿಂಬೆಹಣ್ಣಿನ ಗಾತ್ರದಲ್ಲಿ ಲಿಂಬೆಹಣ್ಣಿನ ರಸ ಹಿಂಡ್ಕೊಂಡ್ರೆ ಸಾಕಾಗುತ್ತೆ. ಇಲ್ಲಾಂದರೆ ನಿಮಗೆ ಹುಳಿ ಬೇಡ ಅಂದರೆ ನೀವು ಹುಣಸೆ ಹಣ್ಣಿನ ರಸ ಕೂಡ ಅದರಲ್ಲಿ ಹಾಕ್ಬೋದು. ನಾನು ಅದಕ್ಕೆ ಹುಣಸೆ ಹಣ್ಣಿನ ರಸ ಹಾಕ್ತಾಯಿಲ್ಲ, ಲಿಂಬೆಹಣ್ಣಿನ ಹಾಕ್ತಾಯಿದ್ದೀನಿ. ಎರಡು ಲಿಂಬೆಹಣ್ಣು ಇದರಲ್ಲಿ ಹಿಂಡ್ಕೊಂಡು ತೊಗೊಂಡಿದ್ದೀನಿ. ಹುಳಿ ಚೆನ್ನಾಗಿ ಬರುತ್ತೆ, ಹಾಗಾಗಿ ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಇವಾಗ ಇದು ಚೆನ್ನಾಗಿ ಕುದಿ ಬಂತು. ಕುದೀತಾ ಇರುವಾಗ ನಾನು ಇವಾಗ ಆಲ್ರೆಡಿ ಏನು ಹಾಕ್ತಾ ಇದ್ದೀನಿ ಅಂದರೆ ಹಿಟ್ಟು ಕಲಸಿರೋವಂಥ ಹಿಟ್ಟಿರುವಂಥದ್ದು ಇದರಲ್ಲಿ ಹಾಕ್ಕೊಂಡು ತಗೊಳ್ತೀನಿ. ಈ ಥರ ಒಂದು ಸೈಡ್ ಹಿಟ್ಟು ಹಾಕ್ತಾ ಹೋಗಬೇಕು, ಒಂದು ಸೈಡ್ ಕಲಿಸ್ತಾ ಇದ್ದರೆ ನಮಗೆ ಸ್ವಲ್ಪ ಕೂಡ ಗಂಟು ಗಂಟು ಥರ ಬರೋದಿಲ್ಲ. ಹಾಗಾಗಿ ಈ ಥರ ಮೆಥಡ್ ಖಂಡಿತವಾಗಿ ನೀವು ಕೂಡ ಟ್ರೈ ಮಾಡಿದ್ರೆ ಸೂಪರಾಗಿ ಜುಣ್ಕ ಆಗುತ್ತೆ ನಿಮ್ಮ ಮನೆಯಲ್ಲಿ ಕೂಡ. ನೋಡಿದ್ರಲ್ವ, ಇವಾಗ ಹಿಟ್ಟು ಒಂದು ಸೈಡ್ ಹಾಕ್ತಾ ಇದ್ದೀನಿ, ಒಂದು ಸೈಡ್ ಕಲಿಸ್ತಾ ಇದ್ದೀನಿ. ಹಾಗಾಗಿ ಮಾಡಿಕೊಂಡ್ರೆ ಒಂದು ಸ್ವಲ್ಪ ಕೂಡ ಗಂಟು ಗಂಟು ಇಲ್ಲದೆ ಇರೋ ರೀತಿ ಜುಣ್ಕ ರೆಡಿ ಆಗುತ್ತೆ. ಆಮೇಲೆ ಎಲ್ಲ ಕೂಡ ಹಿಟ್ಟು ಹಾಕಿದ ತಕ್ಷಣ ನಾವು ಬೇಗ ಬೇಗ ಪರ್ಫೆಕ್ಟಾಗಿ ತಿರ್ಸ್ತಾನೇ ಇರಬೇಕು, ಆವಾಗ ನಮ್ಮ ಜುಣ್ಕ ಪರ್ಫೆಕ್ಟಾಗಿ ರೆಡಿ ಆಗುವಂಥದ್ದು. ನೋಡಿ ಎಷ್ಟು ಈಸಿಯಾಗಿ ಜುಣ್ಕ ರೆಡಿ ಆಗ್ತಾ ಇರುವಂಥದ್ದು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟಿದ್ದೀನಿ. ಆಮೇಲೆ ಸಖತ್ ಟೇಸ್ಟಿಯಾಗಿ ಜುಣ್ಕ ರೆಡಿ ಸ್ನೇಹಿತರೆ. ಹಾಗಂದರೆ ಇವತ್ತಿನ ಉತ್ತರ ಕರ್ನಾಟಕದ ಸ್ಪೆಷಲಿ ಜುಣ್ಕ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡ್ಬೋದು. ಸ್ವಲ್ಪ ಹೊತ್ತು ಚೆನ್ನಾಗಿ ಕದ ಕದವಾಗಿ ಕುದಿಯೋವರೆಗೂ ಕೂಡ ಬಿಡಬೇಕಾಗತ್ತೆ. ಹಿಟ್ಟು ಎಷ್ಟೊತ್ತು ಕುದಿಸ್ತೀವಿ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ ಜುಣುಕದ ಟೇಸ್ಟು. ನೋಡಿ ಇವಾಗ ಜುಣುಕ ಫಸ್ಟ್ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಒಂದು ತಟ್ಟೆ ಮುಚ್ಚಿಟ್ಟು ಒಂದು ಎರಡು ನಿಮಿಷ ಮು ಚೆನ್ನಾಗಿ ಕುದಿಸ್ತೀವಿ ಅಂದರೆ ತುಂಬಾ ಪರ್ಫೆಕ್ಟಾಗಿ ಜುಣುಕ ರೆಡಿ ಆಗುತ್ತೆ. ರುಚಿ ರುಚಿಯಾಗಿ ಟೇಸ್ಟಿಯಾಗಿರುವಂಥ ಉತ್ತರ ಕರ್ನಾಟಕದ ಸ್ಪೆಷಲಿ ಜುಣುಕ ರೆಡಿ ಆಯಿತು. ಹಾಗಂದ್ರೆ ಸ್ನೇಹಿತರೆ, ಇವತ್ತಿನ ವಿಡಿಯೋ ನೋಡಿದವರು ಟ್ರೈ ಮಾಡಲೇಬೇಕು. ಜುಣುಕ ಜೊತೆಗೆ ಬಿಸಿ ಬಿಸಿಯಾಗಿ ರೊಟ್ಟಿ ಕೂಡ ಯಾವ ರೀತಿ ತಟ್ಟಬೇಕಂತ ಅದು ಕೂಡ ವಿಡಿಯೋ ಹಾಕ್ತೀನಿ. ಫಸ್ಟ್ ಜುಣ್ಕ ರೆಸಿಪಿ ನೋಡ್ಕೊಂಡ್ಬಿಡಿ, ಆಮೇಲೆ ರೊಟ್ಟಿ ಯಾವ ರೀತಿ ಜೋಳದ ರೊಟ್ಟಿ ತಟ್ಟುವಂಥದ್ದಂತ ಕೂಡ ನೋಡ್ಕೋಬೋದು ನೀವು ಕೂಡ. ಈಸಿಯಾಗಿ ಜುಣ್ಕ ಜೊತೆಗೆ ಜೋಳದ ರೊಟ್ಟಿ ಖಂಡಿತವಾಗಿ ಕಾಂಬಿನೇಷನ್ ಸೂಪರ್ ಆಗಿರುವಂಥದ್ದು. ಇವಾಗ ಒಂದು ಬೌಲಲ್ಲಿ ಕೂಡ ಸರ್ವ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಜುಣ್ಕ ರೆಡಿ ಆಗಿರುವಂಥದ್ದು. ಹಾಗಿದ್ರೆ ಟ್ರೈ ಮಾಡಿಬಿಡಿ ನೀವು ಕೂಡ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿಬಿಡಿ, ಶೇರ್ ಮಾಡಿಬಿಡಿ ಅಂತ ಕೇಳ್ಕೊಂಡು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಎಲ್ರಿಗೂ ಕೂಡ.